Hi friends, welcome back to my channel. ಬನ್ನಿ, ನಾವು ಇವತ್ತೇ ದೀಪಾವಳಿ ಹಬ್ಬನ ಹೇಗೆ ಆಚರಣೆ ಮಾಡಿದೆ ಅಂತ ತೋರಿಸ್ತೀನಿ. ಹಾಗೆ ಇವತ್ತೇ ನಾವು ನಮ್ಮ ಮನೆ ಕಡೆ ಬಂದಿದ್ದೀವಿ. ನಮ್ಮ ಮನೆ ಹತ್ರನ ಹಬ್ಬ ಆಚರಣೆ ಮಾಡ್ತೀವಿ ನಾವು, ಅದನ್ನು ತೋರಿಸ್ತೀವಿ ಬನ್ನಿ ಫ್ರೆಂಡ್ಸ್. ಹೇಗಿದ್ದೆ ಹೇಗೆಲ್ಲ ಆಚರಣೆ ಮಾಡಿದ್ದೀವಿ ಅಂತ ತೋರಿಸ್ತೀನಿ. ಇದೇ ನೋಡಿ ನಮ್ಮ ಮನೆ. ಇಲ್ಲಿ ನಾವು ಬಂದು ಹಬ್ಬನ ಆಚರಣೆ ಮಾಡ್ತೀವಿ. ಎಲ್ಲ ಇದ್ದಾರೆ ಇಲ್ಲೇ ಇವತ್ತೇ, ಎಲ್ಲ ಇಲ್ಲೇ ಸೇರ್ಕೊಂಡು ಹಬ್ಬ ಮಾಡ್ತೀವಿ ಆಯಿತಾ. ಬನ್ನಿ ತೋರಿಸ್ತೀನಿ. ಹಾಗೆ ಎಲ್ಲ ಪೂಜೆ ಎಲ್ಲ ಆಲ್ರೆಡಿ ಮುಗಿದ ಮೇಲೆ ನಾನು ವಿಡಿಯೋ ಮಾಡಿದ್ದೀನಿ ಆಯಿತಾ. ಮೊದಲು ನನಗೆ ವಿಡಿಯೋ ಮಾಡೋಕ್ಕೆ ಸಿಕ್ಕಿಲ್ಲ. ಇವಾಗ ಪೂಜೆ ಎಲ್ಲ ಮುಗ್ದಿದೆ. ಪೂಜೆ ಎಲ್ಲ ಮುಗಿಸ್ಕೊಂಡೇ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಎಲ್ಲ ಪೂಜೆ ಎಲ್ಲ ಮುಗ್ದಿದೆ ನಮ್ಮದು. ಹಾಗೆ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ನೆಕ್ಸ್ಟ್ ಅಡುಗೆ ಎಲ್ಲ ಮುಗಿಸ್ಕೊಂಡೇ ವಿಡಿಯೋ ಸ್ಟಾರ್ಟ್ ಮಾಡಿದ್ದು. ಎಲ್ಲ ಪೂಜೆ ಗೀಜೆ ಆಗಿದೆ ನೋಡಿ. ಪೂಜೆ ಗೀಜೆ ಎಲ್ಲ ಮುಗಿಸ್ಕೊಂಡು ಎಲ್ಲ ದೇವ್ರುಗಳಿಗೆಲ್ಲ ಕಾಯಿ ಒಡೆಸ್ಕೊಂಬಂದಾಗಿದೆ. ಹಾಗೆ ಇಲ್ಲಿ ಎಡೆ ಕೂಡ ರೆಡಿ ಮಾಡಿದ್ದೀವಿ ನಾವು ಆಕಳಿಗೆ ಕೊಡಲಿಕ್ಕೆ. ಮತ್ತು ನಾವೆಲ್ಲ ಹೊರಗಡೆ ಇಡ್ತೀವಿ, ಅದಕ್ಕೆಲ್ಲ ರೆಡಿ ಮಾಡಾಗಿದೆ ನೋಡಿ. ಇದಕ್ಕೆ ಪೂಜೆ ಮಾಡಿಬಿಟ್ಟು ಇವಾಗ ಆಕಳಿಗೆ ಪೂಜೆ ಎಲ್ಲ ಮಾಡಿಬಿಟ್ರೆ ಪೂಜೆ ಅಷ್ಟು ಹಬ್ಬ ಅಷ್ಟು ಮುಗಿಯುತ್ತೆ ನೋಡಿ. ಇಷ್ಟು ಎಡೆ ಮಾಡಿದ್ದೀವಿ. ನಮ್ಮ ಮಾವನವರು ಕೂಡ ಪೂಜೆ ಮಾಡ್ತಾ ಇದ್ದಾರೆ. ಇದೆಲ್ಲ ಮುಗಿಸ್ಕೊಂಡು ನಾವೀಗ ಗೋಪೂಜೆಗೆ ಹೋಗ್ತಾ ಇದ್ದೀವಿ. ಬನ್ನಿ ತೋರಿಸ್ತೀವಿ ಗೋಪೂಜೆನ ಹೇಗೆ ಮಾಡ್ತೀವಿ ಅಂತ ಅಲ್ವಾ ಆಯಿತಾ. ನೋಡಿ, ಆಕಳಿಗೆಲ್ಲ ನಾವು ಹೀಗೆ ಕೆಂಪು ಮತ್ತು ಬಿಳಿ ಬಣ್ಣನ ಅದಕ್ಕೆ ಹಚ್ತಾ ಇದ್ದೀವಿ ಆಕಳಿಗೆ. ಅದೆಲ್ಲ ಅವ್ರ ಪೂಜೆ ಅವರಿಗೆಲ್ಲ ತೊಳೆದು ಕ್ಲೀನ್ ಮಾಡಾಗಿದೆ ಇವತ್ತೇ. ಹಾಗೆ ಅವರಿಗೆ ಚೆಂದ ಮಾಡಿ ಅಲಂಕಾರ ಮಾಡಬೇಕಲ್ಲ, ಅದಕ್ಕಾಗಲೇ ಎಲ್ಲ ಅಲಂಕಾರಕ್ಕೆ ರೆಡಿ ಮಾಡ್ತಾಯಿದ್ದಾರೆ ಎಲ್ಲ. ಹಾಗೆ ಎಲ್ಲ ರೆಡಿ ಮಾಡಿ ಅವಕ್ಕೆ ಎಲ್ಲ ನೋಡಿ ಹೇಗೆ ಮಾಡ್ತಿದ್ದಾರೆ ಅಂತ ಅಲ್ವಾ. ಹಾಗೆ ಅವಕ್ಕೆ ಬಣ್ಣ ಎಲ್ಲ ಹಚ್ಚಬೇಕು. ಅಷ್ಟೆಲ್ಲ ಆದಮೇಲೆ ಅವು ಅವರಿಗೆ ಪೂಜೆ ಎಲ್ಲ ಮಾಡಿಬಿಟ್ಟು, ನಮ್ಮ ಪುಟಾಣಿಗಳಿವು ಆಯಿತಾ, ಇವು ನಾಲ್ಕು ಪುಟಾಣಿಗಳು ನಮ್ಮ ಮನೆಯಲ್ಲಿ. ಅವಕ್ಕೆ ಈಗ ಎಡೆ ಮಾಡಿದ್ವಲ್ಲ ಅದನ್ನೆಲ್ಲ ಕೊಟ್ಟಾಗಿದೆ. ಕೊಟ್ಟಾದಮೇಲೆ ಈಗ ಹಬ್ಬ ಕಂಪ್ಲೀಟ್ ಆದಂಗೆ ನಮ್ಮದು ಇವತ್ತೆ ಇವತ್ತಿನ ಹಬ್ಬ. ಆಕಳಿಗೆಲ್ಲ ಎಡೆ ಕೊಟ್ಟ ಮೇಲೆ ಹಬ್ಬ ಕಂಪ್ಲೀಟ್ ಆದಂಗೆ ಒಂದು ಲೆಕ್ಕದಲ್ಲಿ ಮುಗ್ದಂಗೆ. ಇನ್ನು ನಾವೆಲ್ಲ ಊಟ ಮಾಡಿಬಿಟ್ರೆ ಅಷ್ಟೇ, ಊಟ ಆಯ್ತಂದಮೇಲೆ ಹಬ್ಬ ಆಯಿತು ನಮ್ಮದು. ಎಲ್ಲ ಊಟಕ್ಕೆ ಕೂತ್ಕೊಂಡಿದ್ದಾರೆ. ಎಲ್ಲರಿಗೂ ಫಾಸ್ಟ್ ಫಾಸ್ಟಾಗಿ ವಿಡಿಯೋ ಮಾಡಿದ್ದೀನಿ, ಬೇಜಾರು ಮಾಡ್ಕೋಬೇಡಿ. ಸ್ವಲ್ಪ ಸ್ವಲ್ಪ ಕ್ಲಿಪ್ಸನ್ನು ಅಷ್ಟೇ ಮಾತ್ರ ಹಾಕಿದ್ದು ನಾನು. ಎಲ್ಲ ಊಟ ಮಾಡ್ತಾಯಿದ್ದಾರೆ. ಎಲ್ಲ ಊಟ ಆದಮೇಲೆ ನಾವು ಊಟ ಮಾಡಿ ಹಬ್ಬನ ಮುಗಿಸ್ಬಿಡ್ತೀವಿ. ಹಾಗೆ ಸಂಜೆಗೆ ಮತ್ತೆ ದೀಪ ಗೀಪ ಹಚ್ಚಿ ದೇವರಿಗೆ ದೀಪ ಎಲ್ಲ ಹಚ್ತಾರಲ್ಲ ದೀಪಾವಳಿದು ನೋಡಿ ಎಲ್ಲ ಹಚ್ತಾ ಇದ್ದೀವಿ. ಫಾಸ್ಟ್ ಫಾಸ್ಟಾಗಿ ವಿಡಿಯೋ ಮಾಡಿದ್ದೀನಿ, ಯಾರು ಬೇಜಾರು ಮಾಡ್ಕೋಬೇಡಿ. ಯಾಕೆಂದರೆ ಸ್ವಲ್ಪ ನಾನು ಹಾಗೆ ಸ್ವಲ್ಪ ಫಾಸ್ಟ್ ಫಾಸ್ಟಾಗಿ ವಿಡಿಯೋ ಮಾಡೋದು ಜಾಸ್ತಿ. ಹಾಗೆ ದೀಪ ಗೀಪ ಎಲ್ಲ ಹಚ್ಚಾದಮೇಲೆ ದೀಪಾವಳಿ ಹಬ್ಬ ಮುಗೀತು ಅಲ್ವಾ? ದೀಪಾವಳಿ ಹಬ್ಬದ ಶುಭಾಶಯಗಳಾಯ್ತಾ ಎಲ್ಲರಿಗೂ. ನಮ್ಮನೆ ದೀಪಾವಳಿ ಹಬ್ಬ ಮುಗೀತು ಆಯಿತಾ. ನಿಮ್ಮನೆದೆಲ್ಲ ಹೇಗಿತ್ತು ಅಂತ ಹೇಳಿ. ಹಾಗೆ bye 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 bye, see you ಆಯಿತಾ.